ವಕೀಲನ ದರ್ಪಕ್ಕೆ ದಲಿತರಿಗೆ ರಕ್ಷಣೆ ಇಲ್ಲವೇ? ಆನಂದಪುರ ಪೊಲೀಸ್ ಠಾಣೆಯಲ್ಲಿ ದಲಿತರ ಪ್ರಕರಣ ದಾಖಲು ಮಾಡದೆ ಶರತ್ ಎಂಬ ವಕೀಲನ ದರ್ಪಕ್ಕೆ ದಲಿತರು ಶಿಕ್ಷೆಗೆ ಒಳಗಾಗಿದ್ದಾರೆ ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಡಿಜಿ ಸಾಗರ್ ಬಣದ ಸಂಚಾಲಕ ನಟರಾಜ್ ಗೇರ್ಬೀಸ್ ತಿಳಿಸಿರುತ್ತಾರೆ. ಇತ್ತೀಚೆಗೆ ದರ್ಶನ್ ಮತ್ತು ಶರತ್ ನಡುವೆ ನಡೆದ ಮರಳು ತುಂಬುವ ಗಲಾಟೆಯಲ್ಲಿ ಪೊಲೀಸಿನವರು ವಕೀಲ ಶರತ್ ಪರವಾಗಿ ಪ್ರಕರಣ ದಾಖಲಿಸಿಕೊಂಡು ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ. ಇದನ್ನು ಸರಿಯಾದ ರೀತಿಯಲ್ಲಿ ಗಮನಿಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಬೇಕು. ಇಲ್ಲವಾದರೆ ದಲಿತ ಸಂಘಟನೆಯ ನೇತೃತ್ವದಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಿಜಿ ಸಾಗರ್ ಬಣದ ಜಿಲ್ಲಾ ಸಂಚಾಲಕ ದುರ್ಗಾಬೋವಿ, ಮಂಜುನಾಥ್, ಸೋಮಶೇಖರ್, ಗಣಪತಿ, ಶರತ್ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ನಟರಾಜ್ ಗೇರ್ಬೀಸ್ ಅಂತೇಳಿ, ನಮ್ಮ ಶ್ರೀಯುತ ದುರ್ಗಾಭೋವಿ ಅವರು ಇದ್ದಾರೆ, ಜಿಲ್ಲಾ ಸಂಚಾಲಕರು. ಕಮ್ಯುನಿಸ್ಟ್ ಪಾರ್ಟಿ ಶಿವರಾಮ್ ಅವರ ತಂದೆ ಸೋಮಶೇಖರ್ ಇದ್ದಾರೆ, ದರ್ಶನ್ ಅವರ ತಂದೆ ಮಂಜುನಾಥ್ ಆಚಾರ್ಯ ಅವರು ಇದ್ದಾರೆ, ಅನ್ನೋರು ಚಿಕ್ಕಪ್ಪರು ಸಹ ಇದ್ದಾರೆ. ಹದಿನಾರನೇ ತಾರೀಕು ಸಂಜೆ ಹಾಲುಗುಡ್ಡೆ ಬಾಳೂರು ಹಳ್ಳದ ಹಳ್ಳದಲ್ಲಿ ಬಾಳೂರಿನ ಗೋಮೈದ ಅಂತಕ್ಕಂಥ ಜಮೀನಿನಲ್ಲಿ ದರ್ಶನ್ ಅನ್ನೋರು ಅವರಿಗೆ ಹೇಳ್ಕೊಂಡು ರಾತ್ರಿ ಒಂದು ಗಂಟೆಗೆ ಅವರು ಟಿಪ್ಪರ್ನಲ್ಲಿ ಮುಳಲನ್ನು ತುಂಬ್ತಾ ಇದ್ದದ್ದು. ಅದೇ ಒಂದು ಗಂಟೆಗೆ ಚಂದಳ್ಳಿ ಚಂದಳ್ಳಿ ಶರತ್ತು ಅಂತಕ್ಕಂಥ ವಕೀಲರಂತೆ, ನಮಗೆ ಗೊತ್ತಿಲ್ಲ, ವಕೀಲರಂತೆ ಅವರು. ಅವರು ಅಲ್ಲಿಗೆ ಸ್ಪಾಟಿಗೆ ಬಂದ್ಬಿಟ್ಟು ಒಂದೂವರೆ ಗಂಟೆ ರಾತ್ರಿಯಲ್ಲಿ ಇವರು ಮೊಳಲು ತುಂಬೋದನ್ನ ನಿಲ್ಲಿಸಿ, ಈ ಮೊಳಲನ್ನು ನಮಗೆ ನಮ್ಮನೆಗೆ ಹೊಡೀರಿ, ಈ ಮೊಳಲನ್ನು ನೀವು ತುಂಬಾಡ್ರಿ ಅಂತೇಳಿ ಇವರಿಗೆ ಪ್ರೆಷರ್ ಹಾಕಿದ್ದಾರೆ. ಆವಾಗ ಇವರು ಇಲ್ಲಪ್ಪ, ನಾವು ತುಂಬಿದ್ದೀವಿ, ಅರ್ಧ ಬರ ತುಂಬಿದ್ದೀವಿ, ಈಗ ಈಗ ನಾವು ತುಂಬ್ಕೊಂಡು ಹೋಗ್ತೀವಿ, ನೆಕ್ಸ್ಟ್ ನಾಳೆ ಬೇಕಾದ್ರೆ ನೀನೇ ತುಂಬಿಕೆ ಅಂತ ಹೇಳಿದ್ರು, ಕೇಳಿಲ್ಲ. ಆವಾಗ ಅವ್ರಿಗೆ ಇವರಿಗೆ ಮಾತಿಗೆ ಮಾತು ಬಡ್ದು ಬಾಯ್ ಮಾತಿನ ಚಕಮಕಿಯಾಗಿ ರಿಪ್ಪನ್ಪೇಟೆ ಪೊಲೀಸಿಗೆ ಫೋನ್ ಮಾಡಿ ಒನ್ ಒನ್ ಟು ಕರೆಸಿ ಆ ಗಾಡಿನ ಅಲ್ಲಿ ಸೀಜ್ ಮಾಡಿ ರಿಪ್ಪನ್ಪೇಟೆ ಸ್ಟೇಷನ್ಗೆ ಕಳಿಸಿದ್ದಾರೆ. ಕಳಿಸಿದ ನಂತರ ಅವರು ಆ ಕಡೆ ಇವ್ರು ಈ ಕಡೆ ಬಂದಿದ್ದಾರೆ ಸಹಜ. ನಂತರದಲ್ಲಿ ಏನಾಗಿದೆ, ಮತ್ತೆ ಶರತ್ ಅನ್ನೋರು ದರ್ಶನ್ ಮನೆ ಹತ್ರ ಇನ್ನೊಂದು ಗಾಡಿ ಇರೋದನ್ನ ನೋಡ್ಕೊಂಡು ಈ ಗಾಡಿನೂ ಬಂದು ವೀಡಿಯೋ ಫೋಟೋಸನ್ನು ಮಾಡ್ತಾಯಿದ್ರು ಮಾಡ್ತಾಯಿದ್ರಂತೆ. ಆವಾಗ ಇವರು ಒಂದು ಗಾಡಿನ ಹಿಡಿಸಿ ಕಳಿಸಿದೀಯಪ್ಪ, ಈಗ ಮತ್ತೆ ವೀಡಿಯೋ ಫೋಟೋಸನ್ನು ಯಾಕೆ ಮನೆ ಹತ್ರ ಬಂದು ಮಾಡ್ತಾ ಇದೀಯಾ ಅಂತ ಹೇಳಿ ಅಲ್ಲಿ ಮತ್ತೆ ಮತ್ತೆ ಜಗಳ ಬ ಬೆಳೆದಾಗ ಆಯ್ತು ನಾವು ಹೋಗ್ತೀವಿ ಅಂತೇಳಿ ಹೋಗಿದ್ದಾರೆ. ಹೋದವರು ಕೊರ್ಲಿಕೊಪ್ಪದ ಈಶ್ವರ ದೇವಸ್ಥಾನ ಹತ್ರ ಬಂದು ಬ್ರಿಜ್ಜಾ ಕಾರಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. ಇವರು ಅವರು ಡ್ರೈವರ್ ಹುಡುಗನ್ನ ಯಾರನ್ನೋ ಈ ಕಡೆ ಬಿಡಬೇಕು ಊರಿಗೆ ಅಂತ ಹೇಳಿ, ಬಟ್ಟೆ ಮಲಬಕ್ಕೆ ಬಿಡಬೇಕು ಅಂತ ಹೇಳಿ ಎಡಳ್ಳಿ ಬರ್ಬೇಕಾದ್ರೆ, ಅವ್ರು ಸ್ಕಾರ್ಪಿಯೋ ಗಾಡೀಲಿ ಬರ್ಬೇಕಾದ್ರೆ ಕೊರಲಿಕೊಪ್ಪದ ಹತ್ರ ಈಶ್ವರ ದೇವಸ್ಥಾನ ಹತ್ರ ಇವ್ರ ಗಾಡಿನ ಅಡ್ಡ ಹಾಕಿದ್ದಾರೆ. ಅಡ್ಡ ಹಾಕಿದಾಗ ಮತ್ತೆ ಅಡ್ಡ ಹಾಕಿ ಇವ್ರನ್ನ ಇವರಿಗೆ ಅವರಿಗೆ ಮಾತು ಮಾತಿನ ಮಾತಿಗೆ ಚಕಮಕಿ ಆಗಿದೆ, ಅಲ್ಲಿ ಗಲಾಟೆ ಆಗಿದೆ, ಘರ್ಷಣೆ ಆಗಿದೆ. ಆಮೇಲೆ ಅವರೇ ಕುತ್ಕೊಂಡು ಆಮೇಲೆ ಗಲಾಟೆ ಆದಮೇಲೆ ಇವರು ಎರಡು ಪಟ್ಟು ಹೊಡೆದಿರ್ಬೋದು, ಅವರು ಎರಡು ಪಟ್ಟು ಹೊಡೆದಿರ್ಬೋದು, ಮಾತಾಡ್ಕೊಂಡಿದ್ದಾರೆ. ಮಾತಾಡ್ಕೊಂಡು ಆದಮೇಲೆ ಅಲ್ಲೇ ಕೂತ್ಕೊಂಡು ಅವರಿಬ್ಬರು ಕಾಂಪ್ರಮೈಸ್ ಸಮೇತ ಆಗಿದ್ದಾರೆ. ಆ ವಿಡಿಯೋ ಸಮೇತನೂ ಇದೆ. ಆಮೇಲೆ ಆ ನೀವೆಲ್ಲ ದರ್ಶನ್ ಶರತ್ನವರು ಗಲಾಟೆ ನಂತರದಲ್ಲಿ ಮತ್ತೆ ಶಿವರಾಮು, ಪಾಂಡು ಮತ್ತು ಅವರ ಸ್ನೇಹಿತರೆಲ್ಲ ಕೂಡ್ಕೊಂಡು ಕುತ್ಕೊಂಡು ನಮ್ಮ ನಮ್ಮಲ್ಲಿ ಜಗಳ ಬೇಡ, ಏನೋ ಕಟ್ಟಿಗಳಿಗೆ ನಡೆದೋಗಿದೆ, ನಾವು ನಮ್ಮ ಪಾಡಿಗಿರ್ತೀವಿ, ನೀವು ನಿಮ್ಮ ಪಾಡಿಗಿರೋಣ ಅಂತ ಹೇಳಿಬಿಟ್ಟು ಮಾತಾಡ್ಕೊಂಡಿದ್ದು ನಮ್ಮ ಹತ್ರ ವೀಡಿಯೋ ಸಮೇತನೂ ಇದೆ. ಆ ವಿಡಿಯೋನ ಇಟ್ಟುಕೊಂಡು ಏನು ಮಾಡಿದ್ದಾರೆ, ಅವ್ರ ಪಾಡಿಗೆ ಅವ್ರು ಹೋಗಿದ್ದಾರೆ, ಇವ್ರ ಪಾಡಿಗೆ ಇವ್ರು ಹೋಗಿದ್ದಾರೆ. ಆ ನಂತರದಲ್ಲಿ ಇವ್ರಿಗೆ ಗೊತ್ತಿಲ್ಲದಂಗೆ ಅವ್ರು ಹೋಗಿ ಸಾಗರ ಅಡ್ಮಿಟ್ ಆಗಿ ಎಮ್ ಎಲ್ ಸಿ ಮಾಡಿಸಿದ್ದಾರೆ ಶರತ್ ಶರತ್ನವರು. ಇವರು ದರ್ಶನ್, ಇವರು ಮತ್ತು ಶಿವರಾಮ ಮತ್ತು ಇವರು ಒಂದು ಎರಡು ಮೂರು ಜನ ಎಸ್ ಹುಡುಗರು ಅನಂತಪುರ ಟೇ ಇದಕ್ಕೆ ಆಸ್ಪತ್ರೆಗೆ ಬಂದ್ಬಿಟ್ಟು ಅಡ್ಮಿಟ್ ಆಗಿ ಎಚ್ ಎಮ್ ಆರ್ ಕಳಿಸಿ ಎಮ್ ಎಲ್ ಸಿ ಮಾಡಿಸಿದ್ದಾರೆ. ಎಚ್ ಎಮ್ ಆರ್ಗೆ ಹೋದಾಗ ಇಂಟಿಮೇಷನ್ ಹೋದಾಗ ಪೊಲೀಸ್ನವ್ರು ರಾತ್ರಿನೇ ಹೋಗಿ ಆಯಿತು ನಿಮ್ಮನ್ನು ಹೇಳಿಕೆಯನ್ನು ಬೆಳಗ್ಗೆ ತಗೊಂತೀವಿ, ನೀವೀಗ ಮನೆಗೆ ಹೋಗ್ರಿ ಅಂತ ಕಳಿಸ್ಕೊಟ್ಟಿದ್ದಾರೆ. ಆ ಉದ್ದೇಶಕ್ಕೆ ಇವ್ರು ಮನೆಗೆ ಹೋಗಿದ್ದಾರೆ. ಮನೆಗೆ ಹೋದ ನಂತರದಲ್ಲಿ ಬೆಳಗ್ಗೆ ಅಲ್ಲಿ ಶರತ್ ಅನ್ನೋರು ಹೇಳಿಕೆ ತಗೊಂಡು ಬಂದ್ಬಿಟ್ಟು ಆ ಹೇಳಿಕೆಯನ್ನು ಇಟ್ಟುಕೊಂಡು ತಕ್ಷಣ ಎಫ್ ಐ ಆರ್ ಮಾಡಿದ್ದಾರೆ. ಎಫ್ ಐ ಆರ್ ಮಾಡಿ ಇಲ್ಲಿ ರಾಜಿಗೆ ಅಂತ ಹೇಳಿ ಅವ್ರು ಕರೆಸಿದ್ದು, ಯಾರು ಶರತ್ನವರು ಸ್ಟೇಷನ್ ಹತ್ರ ಬರ್ರಿ ರಾಜಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕರೆಸಿದ್ದು. ಆ ಆ ಉದ್ದೇಶಕ್ಕೆ ಸ್ಟೇಷನ್ ಹತ್ರ ಇವರೆಲ್ಲರೂ ಬಂದಿದ್ದರು. ಯಾರು ದರ್ಶನ್ನು, ಶಿವರಾಮ, ಪಾಂಡು, ಸುನಿ ಎಲ್ಲ ಬಂದಿದ್ದರು. ಆವಾಗ ಇವ್ರು ಗೊತ್ತಿಲ್ಲದಂಗೆ ಅವ್ರು ಎಫ್ ಐ ಆರ್ ಕ ಅವ್ರ ಕಂಪ್ಲೀಟನ್ನು ತಗೊಂಡು ಎಫ್ ಐ ಆರ್ ಮಾಡಿ ಇವ್ರನ್ನ ಇಲ್ಲೇ ಕೂರಿಸಿ ಲಾಕ್ ಮಾಡ್ಕೊಂಡು ಇವ್ರಿಗೆ ಮೇಲೆ ಎಫ್ ಐ ಆರ್ ಮಾಡಿ ಇವ್ರನ್ನ ಜೇಸಿ ಕಳಿಸಿದ್ದಾರೆ. ಆದರೆ ಅದೇ ತಕ್ಷಣವೇ ಶಿವರಾಮನನ್ನು ಕೂಡ ಜಾತಿ ನಿಂದನೆ ಕೇಸನ್ನು ಮತ್ತು ಗಲಾಟೆ ಕೇಸನ್ನು ಕಂಪ್ಯೂಟರ್ನ ಕೊಟ್ಟಿದ್ದಾನೆ ಯಾರೋ ಸಬ್ ಇನ್ಸ್ಪೆಕ್ಟ್ರಿಗೆ. ಸಬ್ ಇನ್ಸ್ಪೆಕ್ಟ್ರು ನಿಮ್ಮದು ತಗೊಂತೀವಿ, ಕ್ರಮ ತಗೊಂತೀವಿ, ಅವರು ತಗೊಂತೀವಿ ಅಂತ ಹೇಳಿದ್ದಾರೆ. ಅವ್ರದನ್ನು ಇಮಿಡಿಯೇಟ್ಲಿ ಎಫ್ ಐ ಆರ್ ಮಾಡಿ ಕಾನೂನು ಕ್ರಮ ತಗೊಂಡು ಇವ್ರನ್ನ ಜೇಸಿ ಕಳಿಸ್ತಾರೆ. ಇವ್ರ ಕಂಪ್ಲೇಂಟ್ನ ಇಲ್ಲಿವರೆಗೂ ಕೂಡ ಎಫ್ ಐ ಆರ್ ಮಾಡಿಲ್ಲ, ಎನ್ ಸಿ ಎನ್ ಸಿನೂ ಮಾಡಿಲ್ಲ. ಒಂದು ಹಿಂಬಾರ ಕೊಟ್ಟಿದ್ದಾರೆ, ನಾವು ತನಿಖೆ ಹಂತದಲ್ಲಿ ಇಟ್ಟಿದ್ದೀವಿ ಅಂತೇಳಿ. ಈಗ ಗಲಾಟೆ ಆಗಿದ್ದು ಹೌದು, ಮಾಡಿದ್ದು ಹೌದು. ಸಮಕ್ಷಮ ಇದ್ದಾಗ ಸಬ್ ಇನ್ಸ್ಪೆಕ್ಟ್ರು ಹೇಳೋ ಲೆಕ್ಕಾಚಾರ ನೋಡಿದ್ರೆ ಒಂದೇ ಕಡೆಯಿಂದ ಗಲಾಟೆ ಆಗಿದೆ, ಇವ್ರೇನು ಮಾಡಲೇ ಇಲ್ಲ, ಇವರೇನು ಮಾಡಲೇ ಇಲ್ಲ ಅನ್ನೋ ಲೆವೆಲಿಗೆ ಇದೆ. ಶರತ್ನವರು ಚಂದಳ್ಳಿ, ಚಂದಳ್ಳಿಯಿಂದ ಹಾಲ್ಗುಡ್ಡಿಗೆ ಒಂದು ಗಂಟೆ ರಾತ್ರಿ ಯಾಕೆ ಬಂದರು ಒಂದು ಪಾಯಿಂಟು. ಆಮೇಲೆ ಮತ್ತೆ ಮನೆ ಹತ್ರ ವೀಡಿಯೋ ಮಾಡೋಕೆ ಬಂದರು ಎರಡು ಪಾಯಿಂಟು. ಆಮೇಲೆ ಕೊರ್ಲಿಕೊಪ್ಪದ ಹತ್ರ ದೇವಸ್ಥಾನ ಹತ್ರ ಅಡ್ಡ ಅಡ್ಡ ಬಂದು ನಿಂತ್ಕೊಂಡು ಅಲ್ಲಿ ಅಡ್ಡ ಹಾಕಂದದ್ದು ಏನಿತ್ತು, ಆ ಇಂಥ ಪಾಯಿಂಟ್ಗಳನ್ನ ಇಟ್ಕೊಂಡು ಕೂಡ ಇಂಥವಿದ್ರೂ ಕೂಡ ಮೇಲ್ನೋಟಕ್ಕೆ ಎಲ್ಲೊಂದು ಕಡೆ ನಮ್ಮ ದಲಿತರಿಗೆ ಇದು ಅನ್ಯಾಯ ಆಗ್ತಾ ಇದೆ ಅಂತ ಕಂಡು ಬಂದು ನಮ್ಮ ವಿಚಾರಕ್ಕೆ, ನಮ್ಮ ಸಂಘಟನೆ ವಿಚಾರಕ್ಕೆ ಬಂದಾಗ ನಾವು ಇದನ್ನು ಸಬ್ ಇನ್ಸ್ಪೆಕ್ಟರ್ ಹತ್ರ ಬಂದು ಮಾತಾಡಿದ್ವಿ ಬೆಳಿಗ್ಗೆ. ಇಲ್ಲ, ಇದನ್ನು ತನಿಖೆ ಹಂತದಲ್ಲಿ ಇದ್ದೀವಿ, ನೀವು ಡಿ ಎಸ್ ಪಿ ಹತ್ರ ಮಾತಾಡ್ರಿ, ಡಿ ಎಸ್ ಪಿ ಅವ್ರು ನಾವು ಹೇಳಿದ್ರೆ ಎಫ್ I R ಮಾಡ್ತೀನಿ ಅಂತ ಹೇಳ್ತಾರೆ. ಡಿ ಎಸ್ ಪಿ ಅವರು sub inspector D S P F I R ಮಾಡೋದು ಸಬ್ ಇನ್ಸ್ಪೆಕ್ಟ್ರು ಕರ್ತವ್ಯ. ಎಫ್ ಐ ಆರ್ ಆದ ನಂತರದಲ್ಲಿ ಡಿ ಎಸ್ ಪಿ ಅವರು ತನಿಖೆ ಮಾಡ್ತಾರೆ. ಇವರು ನಾವು ಡಿ ಎಸ್ ಪಿ ಅವರಿಗೆ ಹೇಳಿದ್ರೆ ಮಾತ್ರ ನಾನು ಎಫ್ ಐ ಆರ್ ಮಾಡ್ತೀನಿ ಅಂತ ಹೇಳ್ತಾರೆ. ಡಿ ಎಸ್ ಪಿ ಅವರಿಗೆ ಹೇಳಿದ್ರೆ ನಾನು ಗಮನಕ್ಕೆ ತಂದಿಲ್ಲ, ಇದು ಒಂದು ಒಂದು ಕಡೆಯಿಂದ ಮಾತ್ರ ಗಲಾಟೆ ಆಗಿದೆ ಅಂತ ಹೇಳಿದ್ದಾರೆ, ಇದನ್ನ ಯಾಕೆ ಎಫ್ ಐ ಆರ್ ಮಾಡಿಲ್ಲ, ಕಂಪ್ಲೀಟ್ ಕೌಂಟರ್ ಕೇಸ್ ಇದ್ದರೆ ಕೊಡಿ, ಅಲ್ಲಿ ಎಫ್ ಐ ಆರ್ ಮಾಡ್ತಾರೆ ಅಂತ ಡಿ ಎಸ್ ಪಿ ಅವರು ಹೇಳಿದ್ದಾರೆ. ಆ ಉದ್ದೇಶವಾಗಿ ನಾವು ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಹತ್ರ ನಮ್ಮ ಸಂಘಟನೆ ಕಳಕಳಿಯಿಂದ ಮನವಿ ಮಾಡ್ಕೊತ ಇದ್ದೀವಿ. ಈ ವಿಚಾರದಲ್ಲಿ ಏನಾದರೂ ಧೋರಣೆ ಮಾಡಿದ್ರೆ, ದಲಿತರಿಗೆ ವಂಚನೆ ಮಾಡಿದ್ದಾದರೆ ಈ ಸಂಘಟನೆ ಇಲ್ಲಿಗೆ ಬಿಡೋದಿಲ್ಲ ಈ ವಿಚಾರ ಮಾತ್ರ. ಯಾಕಂತ ಹೇಳಿದ್ರೆ ಒಬ್ಬ ವಕೀಲರು ಒಂದು ಗಂಟೆ ರಾತ್ರಿಯಲ್ಲೇ ಬಂದು ಜನ ಕಟ್ಟಿಗೆ ಬಂದು ದರ್ಪ ಮಾಡ್ತಾನೆ, ದೌರ್ಜನ್ಯ ಮಾಡ್ತಾನೆ, ರೋಡಲ್ಲಿ ಅಡ್ಡ ಹಾಕ್ತಾನೆ, ಹೊಡಿತಾನೆ, ಬಡಿತಾನೆ, ಮತ್ತು ಅವನು ಕಂಪ್ಲೀಟ್ ಎಫ್ ಐ ಆರ್ ಆಗುತ್ತೆ, ದಲಿತರಿಗೆ ಯಾವುದೇ ರಕ್ಷಣೆ ಇಲ್ದಂಗೆ ಆಗಿದೆ ಅಂತ ಹೇಳಿದ್ರೆ ಅಟ್ಲೀಸ್ಟು ಅವ್ರನ್ನ ಜೆ ಸಿ ಕಳ್ಸೋದು ಬೇಡ, ಅಟ್ಲೀಸ್ಟ್ ಒಂದು ಎಫ್ ಐ ಆರ್ ಮಾಡ್ಕೊಬೋದಿತ್ತು. ತನಿಖೆಯಿಂದ ಎ ಆಗಲಿ ಬಿ ಆಗಲಿ ಸೆಕೆಂಡ್ರಿ ಎಫ್ ಐ ಆರ್ ಮಾಡ್ಕೊಂಡಿದ್ದ ಒಂದು ಸೌಜನ್ಯಕ್ಕೆ ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ದಂಗೆ ನೋಡಿದ್ರೆ ನಮ್ಗೆ ಯಾಕೋ ಈ ಒಂದು ಕೇಸ್ನಲ್ಲಿ ದೊಡ್ಡ ಅನುಮಾನ ಮತ್ತು ಇದು ಒಂದು ಕೇಸಲ್ಲಿ ಅನುಮಾನ ಮತ್ತು ಮೂಡ್ತಾ ಇದೆ. ಆದ್ದರಿಂದ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘಟನೆ ಈ ವಿಷಯದಲ್ಲಿ ರಾಜಿ ಪ್ರಶ್ನೆನೇ ಇಲ್ಲ. ಸಬ್ ಇನ್ಸ್ಪೆಕ್ಟರ್ ಅವರು ಇದನ್ನು ಎಫ್ ಐ ಆರ್ ಮಾಡಲೇಬೇಕು. ಮಾಡಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿಂದ D S D S P ಆಫೀಸ್ವರೆಗೂ ನಾವು ಪಾದಯಾತ್ರೆನೂ ಮಾಡ್ತೀವಿ, ಇಲ್ಲೂ ಕೂಡ ಸ್ಟ್ರೈಕನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿ ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಹತ್ರ ಮನವಿ ಮಾಡ್ಕೊತ ಇದ್ದೀವಿ. ಅಂಥವಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ ನೀವು. ಇದು ಸರಿನೇ, ಅವ್ರದ್ದು ಗಲಾಟೆ ಆಗಿದೆ, ಇವ್ರದ್ದು ಗಲಾಟೆ ಆಗಿದೆ. ನೀವು ಹೊಡೆದಾಟ ರಾತ್ರಿ ತಂದು ನೋಡಿಲ್ಲ, ಅವರು ಹೊಡೆದಾರೆ, ಇವರು ಹೊಡೆದಾರೆ, ಇವ್ರಿಗೆ ಎಮ್ ಎಲ್ ಸಿ ಆಗಿದೆ, ಅವ್ರಿಗೆ ಎಮ್ ಎಲ್ ಸಿ ಆಗಿದೆ. ಅವ್ರು ಎಮ್ ಎಲ್ ಸಿ ಮಾತ್ರ ಎಫ್ I R ಮಾಡ್ತಾರೆ, ಇವ್ರು M L C F I R ಮಾಡಲ್ಲ ಅಂತ ಹೇಳಿದ್ರೆ ಇದೆಲ್ಲ ಒಂದು ಕಡೆಗೆ ನಮಗೆ ಅನುಮಾನ ಮೂಡ್ತದೆ. ಆದ್ದರಿಂದ ಮಾನ್ಯ ಸಬ್ ಇನ್ಸ್ಪೆಕ್ಟ್ರು ಇದ್ರ ಬಗ್ಗೆ ಕ್ರಮ ತಗೋಬೇಕು, ಎಫ್ ಐ ಆರ್ ಮಾಡಬೇಕು. ನಂತರ ತನಿಖೆಯಲ್ಲಿ ಏನಾಗುತ್ತೆ ಅದಾಗಲಿ ಅಂತೇಳಿ ನಾವು ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಹತ್ರ ಕೇಳ್ಕೊಂತ ಇದ್ದೀವಿ.